Electropositivity ಅಂದರೆ ಇಲೆಕ್ಟ್ರಾನನ್ನು ಕಳೆದುಕೊಳ್ಳುವ ಗುಣ. ಒಂದು ಪೀರಿಯಾಡಿಕ್ ಟೇಬಲಲ್ಲಿ ಎಡದಿಂದ ಬಲಕ್ಕೆ ಹೋದಂತೆ, ಅಂದರೆ ಆವರ್ತದಲ್ಲಿ ಇದು ಕಡಿಮೆ ಆಗುತ್ತಾ ಹೋಗ್ತದೆ. ಇಲೆಕ್ಟ್ರಾನನ್ನು ಬಿಟ್ಟುಕೊಡುವಂತಹ ಒಂದು ಗುಣ ಇದೆಯಲ್ಲ, ಎಲೆಕ್ಟ್ರೋ ಪಾಸಿಟಿವಿಟಿ ಇದೆಯಲ್ಲ, ಅದು ಕಡಿಮೆ ಆಗ್ತಾ ಹೋಗ್ತದೆ. ಅಲ್ಲಿ ಎಲೆಕ್ಟ್ರಾನ್ ಪಾಸಿಟಿವಿಟಿಯಿಂದ ಯಾಕೆ ಬಂತು? ಒಂದು ಇಲೆಕ್ಟ್ರಾನ್ ಹೊರಗಡೆಗೆ ಹೋದಾಗ ಆ ಧಾತು ಅದು ಪಾಸಿಟಿವ್ ಚಾರ್ಜನ್ನು ಹೊಂದಿರ್ತದೆ, ಅಂದರೆ ಒಂದು ಇಲೆಕ್ಟ್ರಾನನ್ನು ಕಳ್ಕೊಂಡಿರ್ತದೆ. ಅದೇ ಥರ ಒಂದು ಇಲೆಕ್ಟ್ರಾನನ್ನು ಪಡ್ಕೊಂಡ್ರೆ ಅಲ್ಲಿ ನೆಗೆಟಿವಿಟಿ ಆಗಿರ್ತದೆ. ಓಕೆ, ಇಲ್ಲಿ ಎಡದಿಂದ ಬಲಕ್ಕೆ ಹೋದಾಗೆ ಇಲೆಕ್ಟ್ರೋ ಪಾಸಿಟಿವಿಟಿ ಕಡಿಮೆ ಆಗ್ತಾ ಹೋಗ್ತದೆ. ಅಂದರೆ ಇಲೆಕ್ಟ್ರಾನನ್ನು ಬಿಟ್ಟು ಕೊಡುವಂತಹ ಒಂದು ಶಕ್ತಿ ಇದೆಯಲ್ಲ, ಅದು ಕಡಿಮೆ ಆಗ್ತಾ ಹೋಗ್ತದೆ. ಯಾಕೆ ಕಡಿಮೆ ಆಗ್ತದೆ ಅನ್ನೋದು ಗೊತ್ತಿರಬೇಕು ನಿಮಗೆ. ಎಡದಿಂದ ಬಲಕ್ಕೆ ಹೋದ ಹಾಗೆ ಪರಮಾಣುವಿನ ಗಾತ್ರ ಚಿಕ್ಕದಾಗ್ತಾ ಬರುವುದು, ಅಂದರೆ ಅದು ಕೇಂದ್ರಕ್ಕೆ ಹತ್ತಿರ ಬರ್ತಾ ಇದೆ. ಹಾಗಾಗಿ ಅದು ಅಷ್ಟು ಸುಲಭವಾಗಿ ಇಲೆಕ್ಟ್ರಾನ್ಗಳನ್ನು ಬಿಟ್ಟು ಕೊಡುವುದಿಲ್ಲ. ಅದೇ ಥರ ವರ್ಗ ಅಂದರೆ ಮೇಲಿನಿಂದ ಕೆಳಕ್ಕೆ ಕಂಬಸಾಲು ಇದೆಯಲ್ಲ ಆವರ್ತ ಕೋಷ್ಟಕದಲ್ಲಿ, ಇಲ್ಲಿ ಇಲೆಕ್ಟ್ರಾನನ್ನು ಸುಲಭವಾಗಿ ಬಿಟ್ಟುಕೊಡ್ತದೆ. ಯಾಕೆ ಬಿಟ್ಟುಕೊಡ್ತದೆ? ಇಲ್ಲಿ ಇಲೆಕ್ಟ್ರಾನ್ನ ಗಾತ್ರ ಪರಮಾಣುವಿನ ಗಾತ್ರ ದೊಡ್ಡದಾಗ್ತಾ ಹೋಗ್ತದೆ. ಹೇಗೆ ದೊಡ್ಡದಾಗ್ತದೆ ಅಂದರೆ ಕವಚಗಳ ಸಂಖ್ಯೆ ಹೆಚ್ಚುತ್ತಾ ಹೋಗ್ತದೆ. ಕವಚಗಳ ಸಂಖ್ಯೆ ಹೆಚ್ಚುತ್ತಾ ಹೋಯಿತು ಅಂದರೆ ಏನಾಯಿತು? ಕೇಂದ್ರದಿಂದ ಇಲೆಕ್ಟ್ರಾನ್ಗಳು ದೂರ ದೂರ ಇದೆ ಅಲ್ವಾ, ಹಾಗಾಗಿ ಅದು ಅತ್ಯಂತ ಹೊರಗಿನ ಕವಚದ ಇಲೆಕ್ಟ್ರಾನನ್ನು ಸುಲಭವಾಗಿ ಬಿಟ್ಟುಕೊಡ್ತದೆ. ಅಂದರೆ ಎಲೆಕ್ಟ್ರೋಪಾಸಿಟಿವಿಟಿ ವರ್ಗದಲ್ಲಿ ಮೇಲಿಂದ ಕೆಳಕ್ಕೆ ಬಂದ ಹಾಗೆ ಪಾಸಿಟಿವಿಟಿ ಹೆಚ್ಚುತ್ತದೆ, ಅಂದರೆ ಇಲೆಕ್ಟ್ರಾನನ್ನು ಕಳೆದುಕೊಳ್ಳುವಂತಹ ಗುಣ ಹೆಚ್ಚುತ್ತದೆ. ಎಡದಿಂದ ಬಲಕ್ಕೆ ಹೋದ ಹಾಗೆ, ಅಂದರೆ ಆವರ್ತದಲ್ಲಿ ಎಡದಿಂದ ಬಲಕ್ಕೆ ಹೋದ ಹಾಗೆ ಅದು ಕಡಿಮೆ ಆಗ್ತಾ ಬರ್ತದೆ. ಯಾಕಂದರೆ ಅಲ್ಲಿ ಪರಮಾಣುವಿನ ಗಾತ್ರ ಕಡಿಮೆ ಆಗ್ತದೆ. ಇದರ ವಿವರಣೆಗಳು ನಿಮಗೆ ಉದ್ದ ಆನ್ಸರನ್ನು ಬರೆಯುವಂತಹ ಸಂದರ್ಭಗಳಲ್ಲಿ ವಿವರಣೆಗಳು ಬೇಕಾಗ್ತದೆ. ಯಾವಾಗಲೂ ನೆನಪಿಟ್ಟುಕೊಳ್ಳಿ, ಪರಮಾಣುವಿನ ಗಾತ್ರ ಏನಾಗ್ತದೆ ಅಂತ ಕೇಳಿದರೆ ಆವರ್ತದಲ್ಲಿ ಎಡದಿಂದ ಬಲಕ್ಕೆ ಹೋದ ಹಾಗೆ ಪರಮಾಣುವಿನ ಗಾತ್ರ ಸಣ್ಣದಾಗ್ತಾ ಹೋಗ್ತದೆ. ಯಾಕಂದರೆ ಅಲ್ಲಿ ಅದೇ ಕವಚಕ್ಕೆ ಇಲೆಕ್ಟ್ರಾನ್ಗಳು ಸೇರ್ತಾ ಹೋಗುವುದು, ಅದು ಕೇಂದ್ರದ ಕಡೆಗೆ ಹೆಚ್ಚು ಆಕರ್ಷಿತ ಆಗ್ತದೆ. ಅದೇ ಮೇಲಿನಿಂದ ಕೆಳಗಡೆಗೆ ಬಂದ ಹಾಗೆ ಇದರ ಗಾತ್ರ ದೊಡ್ಡದಾಗ್ತಾ ಹೋಗ್ತದೆ. ಯಾಕಂದರೆ ಒಂದೊಂದೇ ಕವಚಗಳ ಸಂಖ್ಯೆ ಹೆಚ್ಚುತ್ತಾ ಹೋಗ್ತದೆ, ಅಲ್ಲಿ ಎಲೆಕ್ಟ್ರೋ ಪಾಸಿಟಿವಿಟಿ ಹೆಚ್ಚಾಗ್ತದೆ, ಪರಮಾಣುವಿನ ಗಾತ್ರವು ಹೆಚ್ಚಾಗ್ತದೆ. ಓಕೆ.